ಉದಯಪುರ ಗ್ರಾಮದ ಸಮಸ್ತ ನಾಗರಿಕರಲ್ಲಿ ವಿನಂತಿ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಈ ಕುರಿತಂತೆ ಈಗಾಗಲೇ ತಮ್ಮೆಲ್ಲರಿಗೂ ಮಾಹಿತಿ ಲಭ್ಯವಿದೆ ಎಂದು ಭಾವಿಸಿದ್ದೇನೆ. ಕರ್ನಾಟಕ ಸರ್ಕಾರದ ಜಾತಿ ಗಣತಿ ಯೋಜನೆ ಇದಾಗಿದ್ದು, ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ 22ರಿಂದ ಮುಂದಿನ ತಿಂಗಳು ಅಕ್ಟೋಬರ್ 7ನೇ ತಾರೀಕಿನವರೆಗೆ ಉದಯಪುರ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಕುಟುಂಬಗಳ ಜಾತಿ ಸಮೀಕ್ಷೆ ಕಾರ್ಯ ನಡೆಯಲಿದೆ. ಕಳೆದ ಏಪ್ರಿಲ್ನಲ್ಲಿ ಪರಿಶಿಷ್ಟ ಜಾತಿಯ ಕುಟುಂಬಗಳ ಸಮೀಕ್ಷೆ ಮಾತ್ರ ನಡೆದಿದ್ದು, ಇದೀಗ ಎಲ್ಲ ಜಾತಿಯ ಕುಟುಂಬಗಳ ಸಮಗ್ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯಲಿದೆ. ಇದರ ಅಂಗವಾಗಿ ಈಗಾಗಲೇ ಕೆಇಬಿಯವರು ತಮ್ಮ ಮನೆ ಬಾಗಿಲಿಗೆ ತಮ್ಮ ಕುಟುಂಬದ ಗುರುತಿನ ಸಂಖ್ಯೆ ಹೊಂದಿರುವ ಸ್ಟಿಕ್ಕರ್ ಅನ್ನು ಅಂಟಿಸಲಾಗಿದ್ದು, ದಯವಿಟ್ಟು ಯಾರೂ ಅದನ್ನು ಕಿತ್ತು ಹಾಕದೆ ಕಾಪಾಡಿಕೊಳ್ಳುವುದು. ಈ ಸಮೀಕ್ಷೆಗಾಗಿ ತಮ್ಮ ಗ್ರಾಮದ ವ್ಯಾಪ್ತಿಯ ಶಿಕ್ಷಕರು ತಮ್ಮ ಮನೆಗೆ ಭೇಟಿ ನೀಡಲಿದ್ದು, ಅವರಿಗೆ ಮಾಹಿತಿ ನೀಡಿ ಸಹಕರಿಸಬೇಕಾಗಿ ವಿನಂತಿ. ಶಿಕ್ಷಕರು ತಮ್ಮ ಮನೆ ಭೇಟಿ ನೀಡಿದಾಗ ಈ ಮುಂದಿನ ದಾಖಲೆಗಳನ್ನು ಕೇಳುತ್ತಾರೆ. ಒಂದನೆಯದು ರೇಷನ್ ಕಾರ್ಡ್, ಎರಡನೆಯದಾಗಿ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್, ಮೂರನೆಯದಾಗಿ ಮತದಾನದ ಹಕ್ಕು ಪಡೆದಿರುವ ಮತದಾನದ ಗುರುತಿನ ಚೀಟಿ, ಕುಟುಂಬದಲ್ಲಿ ಅಂಗವಿಕಲ ಸದಸ್ಯರಿದ್ದಲ್ಲಿ ಅವರ ಗುರುತಿನ ಚೀಟಿ. ಇದಿಷ್ಟೂ ದಾಖಲೆಗಳನ್ನು ಎತ್ತಿಟ್ಟುಕೊಂಡಿದ್ದರೆ ತಮ್ಮ ಕುಟುಂಬದ ಸಮೀಕ್ಷೆ ಕ್ಷಿಪ್ರವಾಗಿ ಮುಗಿಯುತ್ತದೆ. ದಯವಿಟ್ಟು ಇಂದೇ ಈ ಎಲ್ಲ ದಾಖಲೆಗಳನ್ನು ನಿಮ್ಮ ಕೈಗೆ ಸಿಗುವಂತೆ ಎತ್ತಿಟ್ಟುಕೊಳ್ಳಿ. ಸಮೀಕ್ಷೆಗೆ ಬರುವ ಶಿಕ್ಷಕರಿಗೆ ಸಹಕಾರ ನೀಡಿ. ಬೇಕಾಗುವ ದಾಖಲೆಗಳನ್ನು ಮತ್ತೊಮ್ಮೆ ಹೇಳುತ್ತಿದ್ದೇನೆ. ಒಂದನೆಯದು ರೇಷನ್ ಕಾರ್ಡ್, ಎರಡನೆಯದಾಗಿ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ಗಳು, ಮೂರನೆಯದಾಗಿ ಎಲ್ಲ ಸದಸ್ಯರ ವೋಟರ್ ಕಾರ್ಡ್ಗಳು, ನಾಲ್ಕನೆಯದಾಗಿ ಕುಟುಂಬದಲ್ಲಿ ಅಂಗವಿಕಲ ಸದಸ್ಯರಿದ್ದಲ್ಲಿ ಅವರ ಗುರುತಿನ ಚೀಟಿ. ದಯವಿಟ್ಟು ಸಹಕರಿಸಿ.